ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಪೂಜೆ ಮಾಡುವಾಗ ರಾಯರಿಗೆ ಕರ್ಪೂರದ ಆರತಿಯನ್ನು ಮಾಡಬಹುದಾ? ಅಗರಬತ್ತಿಯಿಂದ ಧೂಪವನ್ನು ಸಮರ್ಪಣೆ ಮಾಡಬಹುದಾ? ಯಾಕಂದರೆ ಕೆಲವರು ಮಾಡಬಹುದು ಎಂದರೆ ಮತ್ತು ಕೆಲವರು ಮಾಡಬಾರದು ಎಂದು ಹೇಳ್ತಾರೆ. ಹಾಗಾದರೆ ಈ ಎಲ್ಲ ವಿಷಯಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ಜ್ಞಾನಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಹೌದು, ಪ್ರತಿನಿತ್ಯ ರಾಘವೇಂದ್ರ ಸ್ವಾಮಿಗಳಿಗೆ ಮಂತ್ರಾಲಯದಲ್ಲಿ ಮಂಗಳಾರತಿ ಮಾಡುವಾಗ ರಾಯರಿಗೆ ಕರ್ಪೂರವನ್ನು ಬಳಸುವುದಿಲ್ಲ. ಹಾಗಾದರೆ ಏನನ್ನು ಬಳಸ್ತಾರೆ? ಹೌದು, ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಹತ್ತಿಯ ಬತ್ತಿಯನ್ನು ತುಪ್ಪದಲ್ಲಿ ನೆನೆಸಿ ಅದರಿಂದ ಮಹಾಮಂಗಳಾರತಿಯನ್ನು ಮಾಡ್ತಾರೆ. ಇದೇ ಕ್ರಮದಲ್ಲಿ ನಾವು ಕೂಡ ನಮ್ಮ ಮನೆಗಳಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಪೂಜೆಯನ್ನು ಮಾಡುವಾಗ ತುಪ್ಪದ ಹತ್ತಿಯ ಬತ್ತಿಯಿಂದ ಮಹಾಮಂಗಳಾರತಿ ಮಾಡಬೇಕೇ ವಿನಃ ಯಾವುದೇ ಕಾರಣಕ್ಕೂ ಕರ್ಪೂರವನ್ನು ಬಳಸಬಾರ್ದು. ಹಾಗೆಯೇ ಊದ್ಗಡ್ಡಿ ಬಳಸಬಹುದಾ, ಅಗರಬತ್ತಿ ಬಳಸಬಹುದಾ ಎಂದರೆ ಮಂತ್ರಾಲಯದಲ್ಲಿ ಯಾವುದೇ ಕಾರಣಕ್ಕೂ ಅಗರಬತ್ತಿಯನ್ನು ಬಳಸೋದಿಲ್ಲ. ಹಾಗಾದರೆ ಏನನ್ನು ಬಳಸ್ತಾರೆ? ಮಂತ್ರಾಲಯಕ್ಕೆ ಹೋದಾಗ ಸಂಸ್ಥಾನ ಪೂಜೆಯನ್ನು ನೋಡಿದರೆ ಅರ್ಥ ಆಗತ್ತೆ. ಪ್ರತಿನಿತ್ಯ ಅಲ್ಲಿ ಮೂಲರಾಮನ ಪೂಜೆಯನ್ನು ಮಾಡುವಾಗ, ನರಸಿಂಹದೇವರ ಪೂಜೆಯನ್ನು ಮಾಡುವಾಗ, ಸಾಲಿಗ್ರಾಮ ಅಭಿಷೇಕವಾಗಿ ಅದಕ್ಕೆ ಮಹಾಮಂಗಳಾರತಿ ಮಾಡುವಾಗ ಅಲ್ಲಿ ಧೂಪವನ್ನು ಸಮರ್ಪಣೆ ಮಾಡುತ್ತಾರೆ. ಯಾವುದರಿಂದ ಮಾಡ್ತಾರೆ ಅಂದರೆ ಆ ಧೂಪವನ್ನು ಸಮರ್ಪಣೆ ಮಾಡುವ ದ್ರವ್ಯಕ್ಕೆ ದಶಾಂಗ ಎಂದು ಕರೆಯುತ್ತಾರೆ. ದಶ ಅಂದರೆ ಎಷ್ಟು? ಹತ್ತು. ಆ ಹತ್ತು ಪೂಜಾ ದ್ರವ್ಯಗಳಿಂದ ರಾಘವೇಂದ್ರ ಸ್ವಾಮಿಗಳಿಗೆ ಹಾಗೆ ಮೂಲರಾಮನಿಗೆ ಧೂಪವನ್ನು ಸಮರ್ಪಣೆ ಮಾಡುತ್ತಾರೆ. ಹಾಗಾದರೆ ದಶಾಂಗ ಅಂದರೆ ಏನು ಅಂತ ಅಂದ್ಕೊತಿದ್ದೀರಾ? ನೋಡಿ, ಹತ್ತು ಪೂಜಾ ದ್ರವ್ಯಗಳಲ್ಲಿ ಬಹಳ ಮುಖ್ಯವಾಗಿ ಶುದ್ಧವಾದಂಥ ಶ್ರೀಗಂಧದ ಪುಡಿ ಇರುತ್ತೆ. ಅದರ ಜೊತೆಗೆ ಇನ್ನೂ ಒಂಬತ್ತು ಪೂಜಾ ದ್ರವ್ಯಗಳು ಯಾವುವೆಂದರೆ ಅದರಲ್ಲಿ ಆಯುರ್ವೇದಕ್ಕೆ ಸಂಬಂಧಪಟ್ಟಂತಹ ಪರಿಮಳ ದ್ರವ್ಯಗಳು ಸೇರುತ್ತವೆ ವಿನಃ ಯಾವುದೇ ಕಾರಣಕ್ಕೂ ರಾಸಾಯನಿಕಗಳಿರುವಂತಹ ಪೂಜಾ ದ್ರವ್ಯಗಳಿರುವುದಿಲ್ಲ. ಹಾಗಾದರೆ ಧೂಪವನ್ನು ಭಗವಂತನಿಗೆ ಹೇಗೆ ಸಮರ್ಪಣೆ ಮಾಡ್ತಾರೆ ಅಂದರೆ ಅಲ್ಲಿ ಪೂಜೆಗೆ ಬಳಸುವಂತಹ ಇಜ್ಜಿಲಿನಿಂದ ಕೆಂಡವನ್ನು ತಯಾರು ಮಾಡಿಟ್ಟುಕೊಂಡಿರ್ತಾರೆ. ಆ ಕೆಂಡದ ಮೇಲೆ ಈ ದಶಾಂಗದ ಪುಡಿಯನ್ನು ಹಾಕಿ ಅದರಿಂದ ಬರುವಂತಹ ಧೂಪವನ್ನು ರಾಘವೇಂದ್ರ ಸ್ವಾಮಿಗಳಿಗೆ, ಮೂಲರಾಮದೇವರಿಗೆ, ನರಸಿಂಹ ದೇವರಿಗೆ ಸಮರ್ಪಣೆ ಮಾಡುತ್ತಾರೆ. ಹಾಗಾದರೆ ನಾವು ನಮ್ಮ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ದಶಾಂಗದ ಧೂಪವನ್ನೇ ಸಮರ್ಪಣೆ ಮಾಡ್ತೀವಿ. ಈ ದಶಾಂಗ ಅನ್ನೋದು ಎಲ್ಲಿ ಸಿಗುತ್ತೆ ಅಂತ ಕೇಳೋದಾದರೆ, ಈ ದಶಾಂಗ ಅನ್ನುವಂತಹ ಪೂಜಾ ದ್ರವ್ಯ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಮಾರಾಟ ಮಾಡುವಂತಹ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗತ್ತೆ. ಆದರೆ ತಗೊಂಡು ಬರಬೇಕಾದ್ರೆ ಇದು ಶುದ್ಧವಾದ ದಶಾಂಗನ ಅಂತ ಖಚಿತಪಡಿಸಿಕೊಳ್ಳಿ.
ಹೀಗೆ ರಾಘವೇಂದ್ರ ಸ್ವಾಮಿಗಳಿಗೆ ಇಜ್ಜಿಲಿನಿಂದ ತಯಾರಾದಂತಹ ಕೆಂಡದ ಮೇಲೆ ದಶಾಂಗದ ದ್ರವ್ಯದ ಪುಡಿಯನ್ನು ಹಾಕಿ ಧೂಪವನ್ನು ಸಮರ್ಪಣೆ ಮಾಡಬಹುದು. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ರಾಯರಿಗೆ ಅಗರಬತ್ತಿ ಕರ್ಪೂರದಾರತಿ ಮಾಡಬಹುದೇ ಎನ್ನುವ ಪ್ರಶ್ನೆಗೆ ಸಣ್ಣದಾದ ವಿವರಣೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.